ಸ್ನೇಹಿತರೆ, Excel tips with Raju YouTube ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ Excel ನಲ್ಲಿ ಕೆಲವು ಶಾರ್ಟ್ಕಟ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಶಾರ್ಟ್ಕಟ್ಸ್ ಯೂಸ್ ಮಾಡೋದ್ರಿಂದ ಸಾಕಷ್ಟು ಸಮಯನ ನೀವು ಇಲ್ಲಿ ಕಮ್ಮಿ ಮಾಡ್ತಾ ಹೋಗ್ಬೋದು. ಕಮ್ಮಿ ಸಮಯದಲ್ಲಿ ಜಾಸ್ತಿ ಕೆಲಸ ನೀವು Excel ನಲ್ಲಿ ಮಾಡ್ಬೋದು. ಸೊ ಬನ್ನಿ, ಏನು ಶಾರ್ಟ್ಕಟ್ಸ್ ಅಂತ ನೋಡೋಣ. ಸಿಂಪಲ್ ಶಾರ್ಟ್ಕಟ್ಸ್ ಬಗ್ಗೆ ಫಸ್ಟ್ ತಿಳಿಸ್ತೀನಿ. ಕಾಪಿ ಮಾಡೋದು ಹೇಗೆ? ಸೊ ನೀವು ಮೌಸ್ ಅಲ್ಲಿ ಹೋಗ್ಬಿಟ್ಟು ರೈಟ್ ಕ್ಲಿಕ್ ಮಾಡಿ ಕಾಪಿ ಅಂತೆಲ್ಲ ಮಾಡ್ತೀರಾ. ಸೊ ಸಿಂಪಲ್ ಆಗಿ ಒಂದು ಕಾಪಿ ಮಾಡೋ ಡೇಟಾ ಕಂಟ್ರೋಲ್ ಸಿ ಮಾಡಿದ್ರೆ ಡೇಟಾ ಕಾಪಿ ಆಗುತ್ತೆ. ಕಾಪಿ ಮಾಡಿರೋಂಥ ಡೇಟಾನ ಪೇಸ್ಟ್ ಮಾಡ್ಬೇಕಂದ್ರೆ ಕಂಟ್ರೋಲ್ ವಿ ಮಾಡಿದ್ರೆ ಅದು ಪೇಸ್ಟ್ ಆಗುತ್ತೆ. ಅಕಸ್ಮಾತ್ ಕಾಪಿ ಪೇಸ್ಟ್ ಮಾಡಿರೋಂಥ ಡೇಟಾ ನಮ್ಗೆ ಬೇಡ ಅಂತ ಹೇಳಿದ್ರೆ ಕಂಟ್ರೋಲ್ ಝೆಡ್ ಮಾಡಿದ್ರೆ ಅದು ಅಂಡು ಆಗುತ್ತೆ. ಇಲ್ಲ ನಮ್ಗೆ ಅದು ಬೇಕು ಅಂತ ನೀವು ಅನ್ಸಿದ್ರೆ ಕಂಟ್ರೋಲ್ ವೈ ಮಾಡಿ ಮತ್ತೆ ಆ ಡೇಟಾ ವಾಪಸ್ ನಿಮ್ಗೆ ಸಿಗುತ್ತೆ. ಈಗ ನಿಮ್ಮಲ್ಲಿರೋ ಈ ಡೇಟಾನ ಸೆಲೆಕ್ಟ್ ಮಾಡಬೇಕು ಅಂದ್ರೆ ನೀವು ಈ ತರ ಡ್ರ್ಯಾಗ್ ಮಾಡಿ ಸೆಲೆಕ್ಟ್ ಮಾಡ್ತೀರಾ. ಸೊ ಒಂದೇ ಕ್ಲಿಕ್ ಅಲ್ಲಿ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ ಕಂಟ್ರೋಲ್ ಎ ಮಾಡಿದ್ರೆ ನಿಮ್ಗೆ ಡೇಟಾ ಒಂದೇ ಕ್ಲಿಕ್ ಅಲ್ಲಿ ಸೆಲೆಕ್ಟ್ ಆಗುತ್ತೆ. ಯಾವುದೇ ಒಂದು ರೋ ಅಥವಾ ಕಾಲಮ್ ಅನ್ನು ಸೆಲೆಕ್ಟ್ ಮಾಡಬೇಕು ಅಂದ್ರೆ ನೀವು ಮೌಸ್ ಅಲ್ಲಿ ಈ ತರ ಕ್ಲಿಕ್ ಮಾಡ್ಕೊಂತೀರಾ ಅಥವಾ ರೋಸ್ ಈ ತರ ಸೆಲೆಕ್ಟ್ ಮಾಡ್ತೀರಾ. ಅದೇ ಕೀಬೋರ್ಡ್ ಅಲ್ಲಿ ಮಾಡ್ಬೇಕು ಅಂದ್ರೆ ಕಂಟ್ರೋಲ್ ಸ್ಪೇಸ್ ಬಾರ್ ಮಾಡಿದ್ರೆ ನಿಮ್ಗೆ ಕಾಲಮ್ ಸೆಲೆಕ್ಟ್ ಆಗುತ್ತೆ. ಇಡೀ ಕಾಲಮ್ ಯಾವ ಕಾಲಮ್ ಅಲ್ಲಿ ನಿಮ್ಮ ಕರ್ಸರ್ ಹೈಲೈಟ್ ಆಗಿದೆ, ಕಂಟ್ರೋಲ್ ಸ್ಪೇಸ್ ಬಾರ್ ಮಾಡಿದ್ರೆ ಆ ಕಾಲಮ್ ಸೆಲೆಕ್ಟ್ ಆಗುತ್ತೆ. ಅದೇ ರೋ ಸೆಲೆಕ್ಟ್ ಮಾಡಬೇಕು ಅಂದ್ರೆ ಶಿಫ್ಟ್ ಸ್ಪೇಸ್ ಬಾರ್ ಮಾಡಿದ್ರೆ ರೋ ಸೆಲೆಕ್ಟ್ ಆಗುತ್ತೆ. ಶಿಫ್ಟ್ ಸ್ಪೇಸ್ ಬಾರ್ ಮಾಡಿದ್ರೆ ರೋ ಸೆಲೆಕ್ಟ್ ಆಗುತ್ತೆ. ಯಾವುದೇ ಒಂದು ಕಾಲಮ್ ಇನ್ಸರ್ಟ್ ಮಾಡಬೇಕು ಅಂದ್ರೆ ಫಸ್ಟ್ ಕಾಲಮ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, control space bar, then control shift plus button ಹಾಕಿದ್ರೆ ಈ ತರ ನಿಮಗೆ ಕಾಲಮ್ಸ್ ಇನ್ಸರ್ಟ್ ಆಗುತ್ತೆ. Control shift plus symbol, control shift plus symbol ಮಾಡಿದ್ರೆ ಈ ತರ ನೀವು ಕಾಲಮ್ ಅನ್ನ ಇನ್ಸರ್ಟ್ ಮಾಡಬೇಕು. ಸೊ ಈಗ ನಮ್ಗೆ ಬೇಡ ಅಂದ್ರೆ ಕಂಟ್ರೋಲ್ ಝೆಡ್ ಮಾಡಿದ್ರೆ ಅಂಡು ಆಗುತ್ತೆ. ಅದೇ ಒಂದು ರೋನ ಇನ್ಸರ್ಟ್ ಮಾಡಬೇಕು ಅಂದ್ರೆ ಶಿಫ್ಟ್ ಸ್ಪೇಸ್ ಬಾರ್ ಮಾಡಿ ರೋ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟ್ರೋಲ್ ಶಿಫ್ಟ್ ಪ್ಲಸ್ ಸಿಂಬಲ್ ಹಾಕಿದ್ರೆ ನಿಮ್ಗೆ ರೋಸ್ ಇನ್ಸರ್ಟ್ ಆಗುತ್ತೆ. ಎಲ್ಲಿ ರೋಸ್ ನ ಇನ್ಸರ್ಟ್ ಮಾಡಬೇಕು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಶಿಫ್ಟ್ ಸ್ಪೇಸ್ ಬಾರ್ ಮತ್ತೆ control shift plus symbol. So ನನಗೆ ಬೇಡ ಅಂತಂದ್ರೆ ವಾಪಸ್ ಬರಕ್ಕೆ ಕಂಟ್ರೋಲ್ ಝೆಡ್, ಬೇಕು ಅಂದ್ರೆ ಕಂಟ್ರೋಲ್ ವೈ.
ಪ್ರಿಂಟ್ ಕೊಡಬೇಕು ಅಂದ್ರೆ ಕಂಟ್ರೋಲ್ ಪಿ ಅಂದ್ರೆ ಈ ತರ ಪ್ರಿಂಟಿಂಗ್ ಆಪ್ಷನ್ ಬರುತ್ತೆ. ಇಲ್ಲಿ ಪ್ರಿಂಟ್ ಇರುತ್ತೆ, ಪ್ರಿಂಟ್ ಅಂತ ನೀವು ಕೊಡ್ಬೋದು. ಪ್ರಿಂಟ್ ಬಗ್ಗೆ ಸಪರೇಟ್ ಒಂದು ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿ ಜಸ್ಟ್ ಶಾರ್ಟ್ ಕಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವುದೇ ಪ್ರಿಂಟ್ ಮಾಡ್ಬೇಕಂದ್ರೆ ಕಂಟ್ರೋಲ್ ಪಿ ಮತ್ತೆ ಇಲ್ಲಿ ಪ್ರಿಂಟ್ ಮಾಡಿ. ಹೊಸ ವರ್ಕ್ ಬುಕ್ ನೀವು ಇನ್ಸರ್ಟ್ ಮಾಡಬೇಕು. ಇವಾಗ ನೀವು ಈ ಒಂದು ಎಕ್ಸೆಲ್ ವರ್ಕ್ ಬುಕ್ ಅಲ್ಲಿ ಮಾಡ್ತಾ ಇದ್ದ, ನಾನು ಒಂದು ಹೊಸ ವರ್ಕ್ ಬುಕ್ ಬೇಕು, ಕಂಟ್ರೋಲ್ ಎನ್ ಮಾಡಿದ್ರೆ ನೀವು ಒಂದು ಹೊಸ ವರ್ಕ್ ಬುಕ್ ಓಪನ್ ಆಗುತ್ತೆ. ಈ ವರ್ಕ್ ಬುಕ್ ಬೇಡ ನನಗೆ, ಹಳೆ ವರ್ಕ್ ಬುಕ್ ಬೇಕು ಅಂದಾಗ ಇದನ್ನ ಕ್ಲೋಸ್ ಮಾಡ್ಬೇಕು ಅಂದ್ರೆ short cut control W, control W ಮಾಡಿದ್ರೆ ಈ ತರ ಬರುತ್ತೆ. ಈ ಫೈಲ್ ನಿಮ್ಗೆ ಬೇಡ ಅಂದ್ರೆ don't save ಕೊಡಿ, ಇದು ಕ್ಲೋಸ್ ಆಗುತ್ತೆ. ಫಿಲ್ಟರ್ ಹಾಕ್ಬೇಕು ನನಗೆ ಈ ಹೆಡ್ಡಿಂಗ್ ಫಿಲ್ಟರ್ ಹಾಕ್ಬೇಕು ಅಂದ್ರೆ ಹೆಡ್ಡಿಂಗ್ ಸೆಲೆಕ್ಟ್ ಮಾಡ್ಕೊಬೇಕು, ಮತ್ತೆ ವ್ಯೂ ಹೋಗ್ಬೇಕು, ಸೊ ಇಲ್ಲೆಲ್ಲ ಫಿಲ್ಟರ್ ಹುಡುಕ್ಬೇಕು. ಸೊ ಅದ್ರ ಬದಲು ನೀವೇನ್ ಮಾಡ್ಬೋದು, ಇಲ್ಲಿ control shift L, control shift L ಅಂತ ಹಾಕಿದ ತಕ್ಷಣ ನೋಡಿ ಫಿಲ್ಟರ್ ಆಟೋಮೆಟಿಕ್ ಆಗುತ್ತೆ. ಫಿಲ್ಟರ್ ಬೇಡ ಅಂದ್ರೆ ಕಂಟ್ರೋಲ್ ಶಿಫ್ಟ್ ಎಲ್ ಮಾಡಿದ್ರೆ ಫಿಲ್ಟರ್ ನಿಮ್ಗೆ ವಾಪಸ್ ಹೋಗುತ್ತೆ. ಯಾವುದೇ ಒಂದು ಸೆಲ್ ನಲ್ಲಿರೋ ಡೇಟಾನ ಎಡಿಟ್ ಮಾಡಬೇಕು ಅಂದ್ರೆ ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಈ ತರ ಎಡಿಟ್ ಆಪ್ಷನ್ ಬರುತ್ತೆ, ಅಥವಾ ಫಂಕ್ಷನ್ ಕೀ ಎಫ್ ಟು ಒತ್ತಿದ್ರೆ ಎಡಿಟ್ ಆಪ್ಷನ್ ಸಿಗುತ್ತೆ. ಇಲ್ಲಿರೋ ಯಾವುದೇ ಸೆಲ್ ಅಲ್ಲಿ ಇರೋ ಡೇಟಾನ ನೆಕ್ಸ್ಟ್ ಲೈನ್ ತರಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಡೇಟಾ ಲೆಂತ್ ಉದ್ದ ಇದೆ, ನನಗೆ ಇಲ್ಲಿಂದ ನೆಕ್ಸ್ಟ್ ಲೈನ್ ಬೇಕು ಅಂದಾಗ ಆಲ್ಟ್ ಎಂಟರ್ ಮಾತ್ರ ನಿಮ್ಗೆ ಅದು ನೆಕ್ಸ್ಟ್ ಲೈನ್ಗೆ ಬರುತ್ತೆ. ನೀವು ನೋಡ್ಬೋದು ಈ ತರ ಕಾಣಿಸುತ್ತದೆ, ತುಂಬಾ ಈಸಿ ಆಗುತ್ತೆ. ಈ ಒಂದು ಡೇಟಾಗೆ ಟೇಬಲ್ ಇನ್ಸರ್ಟ್ ಮಾಡಬೇಕು ಅಂದ್ರೆ ಕಂಟ್ರೋಲ್ ಟಿ ಮಾಡಿದ ತಕ್ಷಣ ನಿಮ್ಗೆ ರೇಂಜ್ ಸೆಲೆಕ್ಟ್ ಕೇಳುತ್ತೆ. ಓಕೆ ಕೊಟ್ಟ ತಕ್ಷಣ ಈ ಒಂದು ಡೇಟಾ ಏನಿದೆ ಅದು ಟೇಬಲ್ಗೆ ಕನ್ವರ್ಟ್ ಆಗುತ್ತೆ. ಟೇಬಲ್ ಅಂತ ಟೇಬಲ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಈ ಶಾರ್ಟ್ ಕಟ್ ಅಲ್ಲಿ ಜಸ್ಟ್ ಟೇಬಲ್ ಇನ್ಸರ್ಟ್ ಮಾಡೋದು ಹೇಗೆ ಅನ್ನೋದು ಮಾತ್ರ ತಿಳಿಸ್ಕೊಡ್ತೀನಿ. ಸೊ ನಮ್ಗೆ ಟೇಬಲ್ ಬೇಡ ಅಂದ್ರೆ ಕಂಟ್ರೋಲ್ ಸೆಟ್ ಮಾಡಿ ನಾನು ವಾಪಸ್ಸು ಉಂಡು ಆಗುತ್ತೆ. ಒಂದು ಮಾಹಿತಿನ ಕೆಳಗಡೆ ಇರೋ ಸೆಲ್ಗೆ ಕಾಪಿ ಮಾಡಬೇಕು ಅಂದ್ರೆ ಇಲ್ಲಿ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ಮಾಡ್ತೀರಾ, ಅದ್ರ ಬದಲು ಡೈರೆಕ್ಟ್ ಆಗಿ ಕಂಟ್ರೋಲ್ ಡಿ ಮಾಡಿದ್ರೆ ಮೇಲಿರೋ ಮಾಹಿತಿನೇ ಕೆಳಗಡೆ ರಿಪೀಟ್ ಆಗ್ತಾ ಹೋಗುತ್ತೆ. ಕಂಟ್ರೋಲ್ ಡಿ ಮಾಡಿದ್ರೆ ಮೇಲಿರೋ ಮಾಹಿತಿನೇ ಕೆಳಗಡೆ ರಿಪೀಟ್ ಆಗ್ತಾ ಹೋಗುತ್ತೆ. ಸೊ ಇದು ಸ್ನೇಹಿತರೆ Excel ನ ಶಾರ್ಟ್ಕಟ್ಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ. ಈ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.